ಯಮರಾಜನ ಮಾಯಾಲೋಕಕ್ಕೆ ಮನುಷ್ಯನ ಎಂಟ್ರಿ ಕಲಿಯುಗದ ಅಂತ್ಯದ ಕಥೆಯ ಅಥವಾ ಮತ್ತೆ ಓಂ ಸಿನಿಮಾದ ಕಾನ್ಸೆಪ್ಟ್ಗೆ ಕೈ ಹಾಕಿದ್ರ ಅರ್ಜುನ್ ಜನ್ಯ? ಆ್ಯಕ್ಚುಲಿ ಅರ್ಜುನ್ ಜನ್ಯ ಏನು ಹೇಳಿಕೊಟ್ಟಿದ್ದಾರೆ, ಈ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫೋರ್ಟಿ ಫೈವ್ ಅರ್ಜುನ್ ಜನ್ಯ ನಿರ್ದೇಶನದಲ್ಲಿ ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ಅಭಿನಯದ ಸಿನಿಮಾ. ಕನ್ನಡದ ಮಲ್ಟಿ ಸ್ಟಾರರ್ ಸಿನಿಮಾ ಅಂತಾನೆ ಹೇಳ್ಬೋದು. ಯುಗಾದಿ ಹಬ್ಬಕ್ಕೆ ಫೋರ್ಟಿ ಫೈವ್ ಸಿನಿಮಾದ ಸ್ಪೆಷಲ್ ಟೀಸರ್ ರಿಲೀಸ್ ಮಾಡಿದ್ದಾರೆ. ಆಡಿಯನ್ಸ್ಗೆ ನಿಬ್ಬೆರಗಾಗುವಂತೆ ಮಾಡಿದೆ ಆ ಒಂದು ಟೀಸರ್. ಮೊದಲ ಬಾರಿ ಆಕ್ಷನ್ ಕಟ್ ಹೇಳ್ತಿರುವಂತಹ ಅರ್ಜುನ್ ಜನ್ಯ ಹೊಸ ಪ್ರಪಂಚವನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಶಿವಣ್ಣ, ಉಪ್ಪಿ, ರಾಜ್ ಬಿ ಶೆಟ್ಟಿ ಪಾತ್ರಗಳು, ಲುಕ್ ಆಗಿರ್ಬೋದು, ಡೈಲಾಗ್ಸ್, ಚಿತ್ರ ವಿಚಿತ್ರ ಜೀವಿಗಳನ್ನ ನೋಡ್ತಿದ್ರೆ ಈ ಸಿನಿಮಾ ನಾರ್ಮಲ್ ಕಾನ್ಸೆಪ್ಟ್ ಅಲ್ಲ ಅನ್ನಿಸ್ತಿದೆ. ಟೈಟಲ್ ಕಾರ್ಡ್ ನಲ್ಲಿ ಯಮರಾಜನ ವಾಹನ ಇದೆ. ಟೀಸರ್ ನಲ್ಲಿ ಕೊಟ್ಟಿರೋ ಹಾಗೆ ಯಮರಾಜ ಮತ್ತು ಮನುಷ್ಯನ ನಡುವೆ ಜೀವನ್ ಮರಣ ಹೋರಾಟದ ಕಾನ್ಸೆಪ್ಟ್ ಇರಬಹುದು. ಉಪೇಂದ್ರ ಅವರ ಲುಕ್ ಕೂಡ ಡಿಫ್ರೆಂಟ್ ಆಗಿದೆ. ಒಂದೊಂದು ಸೀನ್ ಕೂಡ ಹಾಲಿವುಡ್ ಮೇಕಿಂಗ್ ತರ ಇದೆ. ಈ ಒಂದು ಟೀಸರ್ ನಲ್ಲಿ ಒಂದು ನಾಯಿಗೂ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಕತೆ ಜೀವನ ಮತ್ತು ಮರಣವನ್ನ ಮೀರಿದ್ದನ್ನೋದು ನಮ್ಮ ಲೆಕ್ಕಾಚಾರ. ಶಿವಣ್ಣ, ಉಪ್ಪಿ, ಓಂ ಕಾಂಬಿನೇಷನ್ ಇಲ್ಲೂ ಕೂಡ ಕ್ಯಾರಿ ಮಾಡಿದ್ದಾರೆ ಅನ್ನಿಸ್ತು. ಟೀಸರ್ ಬಿಗಿನಿಂಗ್ ಇಂದ ಎಂಡ್ ವರೆಗೂ ಓಂಕಾರದ ಸೌಂಡ್ ಟಚ್ ಕೂಡ ಬಿಜಿಎಂ ನಲ್ಲಿ ಕೇಳಬಹುದು ನೀವು. ಇನ್ನು ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಸಿಜಿ ವರ್ಕ್ ಇದೆ. ಫೋರ್ಟಿ ಪರ್ಸೆಂಟ್ಗೂ ಹೆಚ್ಚು ವಿ ಎಫ್ ಎಕ್ಸ್ ಮೇಲೆ ಸಿನಿಮಾ ನಿಂತಿದೆ ಅಂದಿದ್ದಾರೆ ಅರ್ಜುನ್ ಜನ್ಯ. ಒಟ್ನಲ್ಲಿ ಈ ಸಿನಿಮಾ ಯಾವ ರೀತಿ ಜಾನರ್ ಕತೆ ಇರ್ಬೋದು ಅನ್ನೋದೇ ಊಹೆ ಮಾಡೋದಕ್ಕೂ ಸಾಧ್ಯ ಆಗ್ತಿಲ್ಲ. ಕೊನೆಯದಾಗಿ ಫೋರ್ಟಿ ಫೈವ್ ಸಿನಿಮಾ ಆಗಸ್ಟ್ ಫಿಫ್ಟೀನ್ತ್ಗೆ ಪ್ಯಾನ್ ಇಂಡಿಯಾ ರಿಲೀಸ್ ಆಗಲಿದೆ.